ಪೌರ ಕಾರ್ಮಿಕರ ದಿನಾಚರಣೆ, ಪೌರ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳೊಂದಿಗೆ ನಿನ್ನೆ ತಾನೇ ನವರಾತ್ರಿ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಒಂಬತ್ತು ರಾತ್ರಿಗಳು ನಾವು ಭಾರತೀಯರೆಲ್ಲರೂ ಕೂಡ ಈ ಒಂದು ನವರಾತ್ರಿ ಹಬ್ಬವನ್ನ ಬಹಳ ಭಕ್ತಿಯಿಂದ, ವಿಜೃಂಭಣೆಯಿಂದ, ದುಷ್ಟ ಶಿಕ್ಷಣೆ, ಶಿಷ್ಟ ಸಂರಕ್ಷಣೆಗೋಸ್ಕರ ಈ ಒಂದು ಹಬ್ಬವನ್ನ ಆಚರಿಸ್ತೇವೆ. ನಿನ್ನೆಯಿಂದ ಪ್ರಾರಂಭ ಆಗಿದೆ. ರಾಮನಗರದ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ನವರಾತ್ರಿಯ ಶುಭಾಶಯಗಳನ್ನು ಕೋರ್ತಾ ನಾವು ಇಪ್ಪತ್ತ್ ಮೂರನೇ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೇವೆ. ಈಗಾಗಲೇ ಸುಮಾರು ಆರು ಸಾವಿರಕ್ಕೂ ಹೆಚ್ಚು ಈ ಖಾತೆಗಳನ್ನು ವಿತರಣೆ ಮಾಡಿದ್ದೇವೆ. ಇವತ್ತು ಸುಮಾರು ಒಂದು ಇನ್ನೂರಕ್ಕೂ ಹೆಚ್ಚು ಈ ಖಾತೆಗಳನ್ನು ವಿತರಣೆ ಮಾಡೋರಿದ್ದೇವೆ. ಇನ್ನು ಎರಡು ಮೂರು ದಿನದಲ್ಲಿ ಇನ್ನೊಂದು ಇನ್ನೂರು ಮಾಡ್ತೀವಿ. ನಮ್ಮ ಉದ್ದೇಶ ನಾಗರಿಕರಿಗೆ ಅವರ ಆಸ್ತಿ ಹಕ್ಕುಗಳನ್ನ ಪಡ್ಕೊಳ್ಳಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಈ ಸರ್ಕಾರ ಬಿ ಖಾತಾ ಮಾಡಬೇಕು ಅಂತ ಅನೌನ್ಸ್ ಘೋಷಣೆ ಮಾಡಿದ್ಮೇಲೆ ಈ ಕಡೆ ಕೂತ್ಕೊಳ್ಳ ಘೋಷಣೆ ಮಾಡಿದ್ಮೇಲೆ ನಮಗೆ ಬಹಳಷ್ಟು ಅರ್ಜಿಗಳು ಬರ್ತಾ ಇತ್ತು. ಅದರಲ್ಲೂ ಆನ್ಲೈನ್ ನಲ್ಲಿ ನಾವು ಚಾಲನೆ ಕೊಟ್ಟ ಮೇಲೆ ಪ್ರತಿನಿತ್ಯ ಅರ್ಜಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಆದಾಗ್ಯೂ ಕೂಡ ನಮ್ಮ ಪೌರಾಯುಕ್ತರು, ನಗರಸಭೆಯ ಸಿಬ್ಬಂದಿ ಎಲ್ಲರೂ ಕೂಡ ಕಚೇರಿಯ ವೇಳಾಪಟ್ಟಿಯನ್ನ ಹೊರತುಪಡಿಸಿ ಆಫೀಸ್ ಟೈಮು ಬಿಟ್ಟು ಕೂಡ ಈ ಒಂದು ಕೆಲಸದಲ್ಲಿ ಮಗ್ನರಾಗಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ಸತತವಾಗಿ ಅವರು ತಮ್ಮನ್ನು ತೊಡಗಿಸ್ಕೊಂಡು ಅನೇಕ ರಜಾ ದಿನಗಳಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ನಮ್ಮೆಲ್ಲರ ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗ ನಮ್ಮಲ್ಲೇನೆ ಸ್ವಲ್ಪ ಅಡೆತಡೆ ಇದ್ರೂ ಕೂಡ ನಾವು ಜನರಿಗೆ ಸಾಧ್ಯವಾದಷ್ಟು ಬೇಗ ಅವರ ಆಸ್ತಿ ಹಕ್ಕುಗಳನ್ನು ತಲುಪಿಸಬೇಕು ಅನ್ನೋ ಉದ್ದೇಶ ನಮ್ಮ ನಗರಸಭೆದಾಗಿ. ಆ ನಿಟ್ಟಿನಲ್ಲಿ ನಾವು ಮನೆ ಮನೆಗೆ ಈ ಖಾತಾ ಅಭಿಯಾನವನ್ನ ಮಾಡಕೊಟ್ವಿ. ಅದು ತಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ನಾವು ಒಂದು ಮೂರ್ನಾಲ್ಕು ಪಾಯಿಂಟ್ನಲ್ಲಿ ಮಾಡಿದ್ವಿ. ಈಗ ಐಜೂರು ಭಾಗದಲ್ಲಿ ಎರಡು ಪಾಯಿಂಟ್ನಲ್ಲಿ ಮಿಸ್ ಆಗಿದೆ. ಮತ್ತೆ ಈಗ ರೈಲ್ವೆ ಸ್ಟೇಷನ್ ಭಾಗದಲ್ಲಿ ಮತ್ತೆ ಬಾಲ್ಗೇರಿ ಈ ಭಾಗದಲ್ಲಿ ಮೂರ್ ಮೂರ್ ನಾಲ್ಕು ನಾಲ್ಕು ವಾರ್ಡ್ಗೆ ಸೇರಿಸಿ ಮಾಡಬೇಕು ಅನ್ನೋದಕ್ಕೆ ಒಂದು ಸಂಕಲ್ಪವನ್ನು ತೊಟ್ಟಿದ್ದೇವೆ. ಆದ್ರೆ ನಮ್ಮಲ್ಲಿ ಪೆಂಡಿಂಗ್ ಇಟ್ಕೊಂಡು ನಾವು ಅದು ಮಾಡೋದು ಬೇಡ ಅಂತೇಳಿ ನಾವು ಆದಷ್ಟು ಬೇಗ ಅದು ಮುಗಿಸೋಣ ಅಂತೇಳಿ ನಮ್ಮವ್ರು ಹಗಲಿರುಳು ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ಯಾಕೆ ಈ ರೀತಿ ಆಯ್ತಂದ್ರೆ, ಈ ಮಧ್ಯ ಒಂದು ಹತ್ತು ಹದಿನೈದು ದಿನ ಸರ್ವರ್ ಪ್ರಾಬ್ಲಮ್ ಆಗುತ್ತೆ. ಆ ನಿಟ್ಟಿನಲ್ಲಿ ಈಗ ನಾವೆಲ್ಲರೂ ಕೂಡ ಇದೊಂದು ಯಶಸ್ವಿಯಾಗಿ ಈ ಕಾರ್ಯ ನಿರ್ವಹಿಸಬೇಕು ಮತ್ತೆ ಜನರಿಗೆ ಅವರ ಆಸ್ತಿ ಹಕ್ಕುಗಳನ್ನು ಕೊಡಬೇಕು ಅನ್ನೋ ಒಂದು ಸಂಕಲ್ಪ ರಾಮನಗರ ನಗರಸಭೆ ಏನ್ ಮಾಡಿದೆ, ಆ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಕೂಡ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಯಾಕೆಂದ್ರೆ ನಾವು ಒಂದ್ಸಾರಿ ಈ ಪತ್ರಿಕಾಗೋಷ್ಠಿ ಮಾಡಿ ನಾವು ನೂರು, ಇನ್ನೂರು, ಮುನ್ನೂರು, ನಾನ್ನೂರು ಕೊಡಬೇಕು ಅಂದ್ರೆ ಎರಡು ಸಾರಿ ಮೂರು ಸಾರಿ ನಾನು ಆಯುಕ್ತರು ನಮ್ಮ ಸಿಬ್ಬಂದಿ ಮೀಟಿಂಗ್ ಮಾಡಿ ಅವ್ರ ಎದೆ ಮೇಲೆ ನಿಂತ್ಕೊಂಡು ಹಗಲು ರಾತ್ರಿ ಏನಾದ್ರು ಕಷ್ಟ ಆಗಲಿ, ಅವ್ರು ಏನೇ ಸಮಸ್ಯೆ ಹೇಳಿದ್ರು ಕೂಡ ನಾವು ಅವ್ರನ್ನ ಕನ್ವಿನ್ಸ್ ಮಾಡಿ ಅಡಿಷ್ನಲ್ ಟೈಮ್ನಲ್ಲೂ ಕೂಡ ವರ್ಕ್ ಮಾಡಿ ಇದನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಈಗ ನಮ್ಗೆ ನಮ್ಗೆ ಕೊಟ್ಟಿರೋ ಟೈಮ್ ಲೈನಲ್ಲಿ ಮಾಡಬೇಕಾದ್ರೆ ಅರ್ಜಿಗಳು ಜಾಸ್ತಿ ಇದ್ದಾವೆ, ಅದಕ್ಕೆ ಬಹಳಷ್ಟು ಸಮಸ್ಯೆಗಳಾಗ್ತವೆ. ಆದರೂ ಅದನ್ನೆಲ್ಲ ನಿವಾರಣೆ ಮಾಡ್ಬೇಕಂತೇಳಿ ಈಗ ಅನೇಕ ಸಾರಿ ನೋಡಿ, ನಮ್ಮ ಆಯುಕ್ತರು ಬೆಳಗ್ಗೆ ಈಗಾಗಲೇ ವಿ ಸಿ ಮೀಟಿಂಗ್ ಇತ್ತು, ಎರಡು ಮೂರು ಮೀಟಿಂಗ್ ಇರ್ತದೆ, ಒಂದೊಂದು ದಿನ ಡಿ ಎಂ ಎ ಮೀಟಿಂಗ್ ಇರ್ತದೆ. ಈಗ ಲಾಗಿನ್ ಅವ್ರ ಲಾಗಿನ್ ಅಲ್ಲಿ ನಿಂತ್ಕೊಂಡ್ಬಿಟ್ರೆ ಆವಾಗ ಸಮಸ್ಯೆ ಆಗ್ತದೆ ಅಂತೇಳಿ ರಾತ್ರಿ ಎಂಟು ಒಂಬತ್ತು ಹತ್ತು ಗಂಟೆ ಗಂಟ ಮಾಡ್ತಾರೆ, ಜನಕ್ಕೆ ತೊಂದರೆ ಆಗ್ಬಾರ್ದು ಅಂತ. ಅದಕ್ಕೋಸ್ಕರ ನಾವು ಅವ್ರಿಗೆ ವಿಶೇಷವಾಗಿ ನಮ್ಮ ಆಯುಕ್ತರಿಗೆ, ನಮ್ಮ ಸಿಬ್ಬಂದಿಗೆ ಎಲ್ಲರಿಗೂ ಅಭಿನಂದಿಸಲೇಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸಗಳನ್ನ ಪ್ರಾಮಾಣಿಕವಾಗಿ ಮಾಡೋದಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಜೊತೆಗೆ ನಮ್ಮ ಈ ಖಾತಾ ಅಭಿಯಾನದ ಜೊತೆಗೆ ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ಈಗ ಅನೇಕ ಕಡೆ ಈಗ ಮಳೆ ಬಂದ ಮೇಲೆ ಸ್ವಲ್ಪ ಕೆಲವು ಕಡೆ ಎಲ್ಲಿ ನಾವು ಯು ಎ ಡಿ ಎಫ್ ರಸ್ತೆಗಳನ್ನ ಮಾಡ್ತಾ ಇದ್ದೀವೋ ಅದ ಅದ ಆಗದೆ ಇರೋ ಕಡೆ ಪಾಟ್ ಹೋಲ್ಸ್ ಸ್ವಲ್ಪ ಜಾಸ್ತಿ ಆಗಿದೆ. ಅದನ್ನು ಕೂಡ ನಿನ್ನೆ ನಾವು ನಮ್ಮ ಆಯುಕ್ತರು, ನಮ್ಮ ಸಿಬ್ಬಂದಿ, ಕೆಲವಾರು ನಗರಸಭಾ ಸದಸ್ಯರುಗಳು ಜೊತೆಗೆ ವೀಕ್ಷಣೆ ಮಾಡಿ ಅದಕ್ಕೂ ಕೂಡ ತುರ್ತಾಗಿ ಈ ಒಂದು ಗುಣಮಟ್ಟ ಕಾಪಾಡಿಕೊಂಡು ತುರ್ತಾಗಿ ಈ ಕೆಲಸಗಳನ್ನ ಅಥವಾ ಎಲ್ಲೆಲ್ಲಿ ಹಳ್ಳದಿನ್ನೆ ಇದೆ ಅಥವಾ ಎಲ್ಲೆಲ್ಲಿ ರೋಡು ಅಸ್ತವ್ಯಸ್ತ ಇದೆ ಇದೆಲ್ಲ ಕೂಡ ಸರಿ ಮಾಡಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದೇವೆ. ಅದ್ರ ಜೊತೆಗೆ ಕೆಲವು ವಾರ್ಡ್ಗಳಲ್ಲಿ ಉದಾಹರಣೆಗೆ ವಿವೇಕಾನಂದ ನಗರ, ಈಗ ಓಟ್ನು ಐದು ಸಾವಿರ ಇದ್ರೂ ಕೂಡ ನಾಲ್ಕೂವರೆ ಸಾವಿರ ಐದು ಸಾವಿರ ಇದ್ರೂ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಓಟ್ ಹೊರಗಡೆಯಿಂದ ಬಂದು ಹಳ್ಳಿಗಳಲ್ಲಿ ಇಟ್ಕೊಂಡು ಈ ಮನೆಗಳು ಕಟ್ಕೊಂಡಿರೋರು ನೂರಾರು ಸಾವಿರಾರು ಇದ್ದಾರೆ. ಏರಿಯಾ ಬಹಳ ದೊಡ್ಡದಾಗಿ ಬೆಳೆದ್ಬಿಟ್ಟಿದೆ. ಆಮೇಲೆ ಅಲ್ಲಿ ಹಿಂದೆಯಿಂದಾನು ಕೂಡ ಈಗ ಒಳ್ಳೆ ಸುಸಜ್ಜಿತ ಲೇಔಟ್ಗಳಲ್ಲಿ ಖರೀದಿ ಮಾಡಿಲ್ಲ ಜನ, ಆದ್ರೆ ಅಲ್ಲಿ ಬೆಲೆ ಜಾಸ್ತಿ. ಅದಕ್ಕೆ ಏನ್ ಮಾಡ್ಕೊಂಡ್ರು, ಎಲ್ಲ ಕಡೆ ಖರೀದಿ ಮಾಡಿ ಮನೆಗಳು ದೊಡ್ಡ ದೊಡ್ಡ ಕಟ್ಕೊಟ್ಟಿದ್ದಾರೆ. ಈಗ ಮೋರಿ ಯು ಜಿ ಡಿ ಇಲ್ಲ, ಇದ್ರದ್ದಿಲ್ಲ, ಅದೆಲ್ಲ ಯಾರು ಖಾಸಗಿ ಲೇಔಟ್ ಮಾಡ್ಬೇಕಾಗಿತ್ತು ಹಿಂದೆ, ಅದೆಲ್ಲ ಸರಿಯಾಗಿ ಮಾಡದೆ ಈಗ ಅದನ್ನ ಇವ್ರೇನ್ ಮಾಡ್ಕೊಂಡಿದ್ದಾರೆ, ನಮ್ಮ ಈಗ ನಮ್ಮ ನಗರಸಭೆ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ಆದ್ರೂ ಈಗ ನಮ್ ಜನ ನಾವು ಬಿಡಕ್ಕಾಗಲ್ಲ, ಏನೋ ಆದಷ್ಟು ನಾವು ಅದನ್ನ ಸರಿದೂಗಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಈಗ ನಿನ್ನೆ ನಾವು ಇನ್ಸ್ಪೆಕ್ಷನ್ ಹೋದ್ವಿ ವಿವೇಕಾನಂದ ನಗರ, ನೂರು ಕೋಟಿ ಇದ್ರೂ ಸಾಲಲ್ಲ. ಈಗ ನಮ್ಗೆ ಬಂದಿರೋದೇ ಹತ್ತು ಕೋಟಿ, ನಾವು ನಗರೋತ್ಥಾನದಲ್ಲಿ ಬಂದ್ರೆ ಹತ್ತು ಹದಿನೈದು ಕೋಟಿ ಇಡೀ ಮೂವತ್ತೊಂದು ವಾರ್ಡ್ ಹಂಚ್ಬೇಕು. ವಿವೇಕಾನಂದ ನಗರ, ಯಾರ ನಗರ ನೂರ್ ನೂರು ಕೋಟಿ ಇದ್ರೂ ಸಾಲಲ್ಲ. ಅದಕ್ಕೆ ನಾವು ಆದಷ್ಟು ರಸ್ತೆಗಳು ಎಲ್ಲೆಲ್ಲಿ ಗುಂಡಿಗಳಾಗಿದ್ದಾವೆ ಆದಷ್ಟು ಅದನ್ನ ಸರಿದೂಗಿಸೋದು ಒಂದು ಕೆಲಸವನ್ನು ಮಾಡ್ತಾ ಇದ್ವಿ. ಈಗ ಹೆಚ್ಚು ಕಡಿಮೆ ಹಳೆ ಊರಿನಲ್ಲಿ ಮತ್ತೆ ಈ ಕೆಲವು ಕಡೆ ಎಲ್ಲ ಯು I D F ನ ಅಡಿನಲ್ಲಿ ಕೆಲಸ ಎತ್ಕೊಂಡಿರೋದ್ರಿಂದ ಸಾಕಷ್ಟು ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಅಷ್ಟು ರೋಡ್ಸು ಕವರ್ ಮಾಡಿದ್ವಿ. ಆದ್ರೆ ಅದನ್ನು ಹೊರತುಪಡಿಸಿ ಎಲ್ಲೆಲ್ಲಿ ಮಳೆ ಬಿದ್ದಾದ್ಮೇಲೆ ಎಲ್ಲ ಗುಂಡಿಗಳು ಎಲ್ಲ ಇರೋದನ್ನು ಕೂಡ ನಾವು ನೆಗ್ಲೆಕ್ಟ್ ಮಾಡ್ತಾ ಇಲ್ಲ. ಅದನ್ನು ಕೂಡ ಆದಷ್ಟು ಕವರ್ ಮಾಡಿ ಜನರಿಗೆ ಓಡಾಡೋದಕ್ಕೆ ಅನುಕೂಲ ಮಾಡಬೇಕು ಅಂತ ಹೇಳಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಬಹಳಷ್ಟು ಕಡೆ ಯು ಜಿ ಡಿ ಇಲ್ಲ, ಯು ಜಿ ಡಿ ಮಾಡಿಲ್ಲ, ಯು ಜಿ ಡಿ ಮಾಡಿಲ್ಲ ಅಂತಾರೆ. ಅವ್ರು ಏನ್ ತಿಳ್ಕೊಂತಾರೆ ಅಂದ್ರೆ, ನಮ್ಮ ಒಂದ್ ಕಡೆ ಮಾತ್ರ ಮಾಡಿಲ್ಲ, ಬೇರೆ ಕಡೆ ಎಲ್ಲ ಇದಾವೆ ಅಂತ ಅನ್ಕೊಂತಾರೆ. ನಮ್ಮ ಸಾರ್ವಜನಿಕರಿಗೆ ಮತ್ತೆ ನಮ್ಮ ಮಾಧ್ಯಮದವ್ರಿಗೆ ಮಾಹಿತಿಗೋಸ್ಕರ ಹೇಳ್ತೀನಿ, ನಲವತ್ತೈದು ಪರ್ಸೆಂಟ್ ಯು ಜಿ ಡಿ ಇಲ್ಲ ರಾಮನಗರದಲ್ಲಿ. ಅದೆಲ್ಲ ಒಟ್ಟಿಗೆ ಮಾಡ್ಬೇಕಂದ್ರೆ ಸುಮಾರು ಇನ್ನೂರು ಕೋಟಿ ಬೇಕು ದುಡ್ಡು. ಆದ್ರೆ ಈಗ ನಮಗೆ ಬರುವಷ್ಟು ಜನ ನಮ್ಮಲ್ಲಿ ಯು ಜಿ ಡಿ ಮಾಡಿಲ್ಲ ನೋಡಿ, ರೋಡ್ ಹಾಕ್ಕೊಡ್ತಾ ಇದ್ದಾರೆ ಅಂತಾರೆ. ಈಗ ಇದೊಂದೊಂದು ಸ್ವಲ್ಪ ಒಂದ್ ಎರಡು ರೋಡ್ ಮಾಡ್ಬಿಡಿ. ನಾನು ಅವಾಗ ಅವ್ರಿಗೆ ಹೇಳ್ತೀನಿ, ನೋಡಿ ನೀವು ಅನ್ಕೊಂಡಿದ್ದೀರ ನಿಮ್ಮ ಏರಿಯಲ್ಲಿ ಮಾತ್ರ ಇಲ್ಲ ಅಂತ, ನಲವತ್ತೈದು ಪರ್ಸೆಂಟ್ ಇಲ್ಲ, ಅನೇಕ ವಾರ್ಡ್ಗಳಲ್ಲೇ ಇಲ್ಲ. ಆದ್ರೂ ಈಗ ಅದನ್ನ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಈಗಾಗಲೇ ಡಿ ಪಿ ಆರ್ ಆಗಿದೆ. ಅದು ಅಷ್ಟು ದುಡ್ಡು ಹಣ ಹೊಂದಿಸ್ಬೇಕಂದ್ರೆ ಕಷ್ಟ ಸಾಧ್ಯ. ಆದ್ರೂ ಒಂದು ಪ್ರಯತ್ನವನ್ನು ಮಾಡಿ ನಮ್ಮ ಶಾಸಕರು, ನಮ್ಮ ಡಿ ಸಿ ಎಂ ಅವ್ರಿಗೆ, ಅವರೆಲ್ಲರಿಗೂ ಕೂಡ ಡಿ ಸಿ ಎಂ ಅವರ ಗಮನಕ್ಕೂ ಕೂಡ ತಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಅದಕ್ಕೆ ನಾವು ಸರ್ಕಾರದ ಲೆವೆಲ್ನಲ್ಲಿ ಅದನ್ನ ವ್ಯವಹಾರ ಮಾಡಿ ಏನಾದರೂ ಒಂದು ಯು ಜಿ ಡಿಗೆ ಒಂದು ರೂಪ ಕೊಡೋದಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ. ಆ ಯಾಕಂದ್ರೆ ನಾವು ಸುಮ್ಮನೆ ಈ ಜನರಿಗೆ ಯು ಜಿ ಡಿ ಇಲ್ಲ, ಯು ಜಿ ಡಿ ಇಲ್ಲ ಅಂದ್ರೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ವತಿಯಿಂದ ಸ್ಟಾರ್ಟ್ ಆಗಿದ್ದು ಯು ಜಿ ಡಿ. ಹಳೆ ಊರು ಏನಿತ್ತು ಅಲ್ಲಾಗಿದೆ. ಈ ಹೊಸ ಬಡಾವಣೆ ಬಹಳಷ್ಟು ಬೆಳೆದ್ಬಿಟ್ಟಿದೆ. ಯಾವುದು ಅವತ್ತಿಗೆ ಅಂದ್ರೆ ನೈಂಟಿ ಒನ್ ನೈಂಟಿ ಟೂನಲ್ಲಿ ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿದ್ದು. ಈಗಾಗಲೇ ನಾವು ಇಪ್ಪತ್ತ ಮೂವತ್ತು ವರ್ಷ ಆಯ್ತು. ಈಗ ಮೂವತ್ತು ವರ್ಷದಲ್ಲಿ ಬಹಳಷ್ಟು ರಾಮನಗರ ಬೆಳೆದಿದೆ. ಹಾಗಾಗಿ ಯಾರು ಹೊಸ ಲೇಔಟ್ಗಳು ಪ್ರಾಪರ್ ಮಾಡಿದ್ದಾರೆ ಕರೆಕ್ಟಾಗಿ ಅಂತ ಯು ಜಿ ಡಿ ಮಾಡಿದ್ದಾರೆ. ಕೆಲವರೆಲ್ಲ ಯು ಜಿ ಡಿನೂ ಮಾಡದೆ ಅವಾಗ ಮತ್ತೆ ಮನೆಗಳು ಕಟ್ಕೊಂಡು ಈಗ ಯು ಜಿ ಡಿ ಇಲ್ಲ ಅಂತ ಇವೆಲ್ಲ ಸಮಸ್ಯೆಗಳಿದಾವೆ. ಆದ್ರೂ ಇದನ್ನೆಲ್ಲ ಹಂತ ಹಂತವಾಗಿ ನಾವು ಪರಿಹಾರ ಮಾಡೋ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಈಗ ಸಮಗ್ರವಾಗಿ ನಾವು ಈಗ ನೀರು ಬಂದಿತ್ತು ಸೀರಳ ಬಕ್ಷಿಕೆರೆ ಒಡೆದೋಗಿ, ಅದಕ್ಕೂ ಕೂಡ ಈಗಾಗಲೇ ಸುಮಾರು ಎಂಬತ್ತರಷ್ಟು ಶೇಕಡ ಎಪ್ಪತ್ತರಷ್ಟು ಅದಕ್ಕೆ ರಿಟೈನಿಂಗ್ ವಾಲನ್ನು ಕಟ್ತಕ್ಕಂಥ ಕೆಲಸವನ್ನ ಈಗಾಗಲೇ ಮಾಡಿದ್ದೀವಿ. ಮತ್ತು ಅನೇಕ ಎಲ್ಲ ಕಡೆ ರಸ್ತೆಗಳು, ಈಗ ನಮ್ಮ ಚಾಮುಂಡೇಶ್ವರಿ ಕರಗ ಬಂತು, ರಾಮದೇವ್ರ ರಥೋತ್ಸವ ಬಂತು, ಮೊನ್ನೆ ಈದ್ ಮಿಲಾದ್ ಬಂತು, ಮತ್ತೆ ಯಾವುದೇ ಹಬ್ಬ ಹರಿದಿನಗಳು ಬಂದಂತ ಸಂದರ್ಭದಲ್ಲಿ, ಮೆರವಣಿಗೆಗಳು ಬರ್ತಕ್ಕಂಥ ಸಂದರ್ಭದಲ್ಲಿ ನಾವು ಆದಷ್ಟು ರಾಮನಗರ ನಗರಸಭೆ ಈ ಪ್ರೊಸೆಷನ್ಗಳು ಹೋದಾಗ ಜನಕ್ಕೆ ಅನುಕ ಅನಾನುಕೂಲ ಆಗದೆ ಇರಲಿ ಅನ್ನೋದಕ್ಕೆ ನಾವು ಸಾಕಷ್ಟು ಕ್ರಮ ಕೈಗೊಂಡಿದ್ವಿ. ಹಾಗಾಗಿ ಈಗ ಜನರಿಗೆ ಅವರ ನಗರಸಭೆ, ಜನರ ನಗರಸಭೆ, ನಮ್ಮದೇ ಅಧಿಕಾರಿಗಳದ್ದು ಕೌನ್ಸಿಲರ್ಸ್ ಅಲ್ಲ, ಸಾರ್ವಜನಿಕರ ನಗರಸಭೆ, ನೀವೆಲ್ಲ ಪಾಲುದಾರರು. ಹಾಗಾಗಿ ಈ ಒಂದು ಕಷ್ಟಗಳನ್ನ ನಿಮ್ಮ ಹತ್ರ ಹಂಚ್ಕೊಂಡು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ನಾವು ಆದ್ಯತೆ ಮೇರೆಗೆ ಇವೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ಒಂಬತ್ತು ದಿನ ಶರನ್ನವರಾತ್ರಿ ಮತ್ತೆ ಆಯುಧ ಪೂಜೆ ಬರ್ತದೆ, ವಿಜಯದಶಮಿ ಬರ್ತದೆ. ಎಲ್ಲರಿಗೂ ಕೂಡ ಆ ಆದಿಶಕ್ತಿ, ಆದಿ ಪರಾಶಕ್ತಿ, ಅದರ ಅವತಾರಗಳು ಎಲ್ಲರಿಗೂ ಒಳ್ಳೇದನ್ನು ಮಾಡ್ಲಿ. ಅದರಲ್ಲಿ ವಿಶೇಷವಾಗಿ ರಾಮನಗರ ಜನತೆಗೆ ಎಲ್ಲ ರೀತಿಯ ಸುಖ, ಶಾಂತಿ, ನೆಮ್ಮದಿಯನ್ನ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ, ನಾವೆಲ್ಲ ಬಹಳಷ್ಟು ಒಂದು ಸಾಮರಸ್ಯದಿಂದ ಬದುಕ್ತಾ ಇರ್ತಕ್ಕಂಥವ್ರು. ನಿನ್ನೆ ದಸರಾ ಉದ್ಘಾಟನೆ ಆಯ್ತು. ಬಾನು ಮುಷ್ತಾಕ್ ಅವರು ಬಹಳ ಅದ್ಭುತವಾದಂತ ಭಾಷಣವನ್ನು ಮಾಡಿದ್ರು. ನಾವೆಲ್ಲ ಒಂದೇ ತಾಯಿ ಮಕ್ಕಳು, ನಾವು ಈ ಮಣ್ಣಿನ ಮಕ್ಕಳು, ಎಲ್ಲ ಜನ ಕೂಡ ನಾವು ಭ್ರಾತೃತ್ವದಿಂದ ಬದುಕಬೇಕು ಅಂತ ಹೇಳಿ ಅವರು ಬಹಳ ಡಿಗ್ನಿಫೈಡ್ ಆಗಿ ಆ ಒಂದು ಕಾರ್ಯಕ್ರಮದಲ್ಲಿ ನಡ್ಕೊಂಡು ಒಂದು ಕೋಮು ಸಾಮರಸ್ಯದ ಸಂದೇಶವನ್ನ ನಮ್ಮ ನಾಡಿಗೆ ಕೊಟ್ಟಿದ್ದಾರೆ. ಮತ್ತೆ ಎಲ್ಲ ಜನರು ಕೂಡ ನಾವು ಎಲ್ಲ ಅಣ್ಣ ತಮ್ಮಂದಿರ ರೀತಿ ಬಾಳ್ಬೇಕು ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಅಭಿನಂದನೆ ಸಲ್ಲಿಸ್ತಾ, ನಮ್ಮ ಎಲ್ಲ ಜನರಿಗೆ ಒಳ್ಳೇದಾಗ್ಲಿ ಈ ಸಂದರ್ಭದಲ್ಲಿ ಅಂತ ಹೇಳಿ, ಈಗ ಪೌರ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ನಾವು ನಾವು ಈ ಬಾರಿ ಪೌರ ಕಾರ್ಮಿಕರೇ ಒಂದು ವಿಶೇಷವಾದಂತ ಆ ಬೇರೆ ದಿನ ಸೆಲೆಕ್ಟ್ ಮಾಡಿಕೊಂಡು ನಮ್ಮ ಎಲ್ಲ ನಗರಸಭಾ ಸಿಬ್ಬಂದಿ, ನಮ್ಮ ಎಲ್ಲ ನಮ್ಮ ಕೌನ್ಸಿಲರ್ಸು ಮತ್ತೆ ನಮ್ಮ ಎಲ್ಲ ಸ್ಟಾಫ್ ಎಲ್ಲ ಸೇರಿ ಈ ವಿಶೇಷ ವಿಶೇಷವಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೇವೆ. ಮುಂದೆ ಇನ್ನೊಂದು ದಿನ ನಿಗದಿ ಮಾಡಿ ಅವತ್ತೆಲ್ಲ ಕೂಡ ನಮ್ಮ ಪೌರ ಕಾರ್ಮಿಕರು ಮಾಡ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಎಲ್ಲದಕ್ಕೂ ಕೂಡ ಇಡೀ ರಾಮನಗರದ ಜನತೆ ಭಾಗಿಯಾಗಬೇಕು. ಯಾಕಂದ್ರೆ ರಾಮನಗರದ ಜನರಿಗೆ ಜನತೆ ನೆಮ್ಮದಿಯಾಗಿರ್ಬೇಕಂದ್ರೆ ಪೌರ ಕಾರ್ಮಿಕರ ಒಂದು ಶ್ರಮ ಬಹಳ ದೊಡ್ಡದು. ಹಾಗಾಗಿ ಅವರ ಹೆಸರಿನಲ್ಲಿ ಮಾಡ್ತಕ್ಕಂಥ ನಮ್ಮ ಈ ಒಂದು ದಿನಾಚರಣೆ ಏನಿದೆ ಅದಕ್ಕೆ ಸಾರ್ವಜನಿಕರು ಕೂಡ ಎಲ್ಲರೂ ಭಾಗಿಯಾಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ಬಾರಿ ವಿಶೇಷವಾಗಿ ಒಂದು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ಬೇಕಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ನಮ್ಮ ನೌಕರರೆಲ್ಲ ಅವರು ನಾವು ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮತ್ತು ಇನ್ನ ಅನೇಕ ವಿಶೇಷವಾಗಿ ಮಾಡಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿದ್ದಾರೆ. ಅದು ಪ್ರಯುಕ್ತ ಇನ್ನೊಂದು ದಿನ ನಾವು ಎಲ್ಲ ಕುತ್ಕೊಂಡು ಡಿಸೈಡ್ ಮಾಡಿ ಆ, ಒಂದು ವಿಶೇಷವಾದ ಕಾರ್ಯಕ್ರಮ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅವತ್ತು ಸಾರ್ವಜನಿಕರು ಕೂಡ ಎಲ್ಲ ಬಂದು ಭಾಗವಹಿಸಿ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನ ಕೊಡ್ತೀವಿ.
Audio Jungle.